ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಭದ್ರಾವತಿಯಲ್ಲಿ ಇದ್ದೀನಿ. ಭದ್ರಾವತಿಯಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವನ್ನ ನೋಡೋಣ ಅಂತ ಬಂದಿದ್ದೀನಿ. ಇದು ಕೂಡ ಹೊಯ್ಸಳರ ಕಾಲದ ದೇಗುಲ. ಈ ಒಂದು ಭದ್ರಾವತಿ ನಮ್ಮ ಹಾಸನದಿಂದ ನೂರ ಮೂವತ್ತ್ಮೂರು ಕಿಲೋಮೀಟರ್ ದೂರಗಳ ಅಂತರದಲ್ಲಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಬರುತ್ತೆ. ಬನ್ನಿ, ನಾನು ಮಾರ್ನಿಂಗು ಹೇಗೆ ಬಂದೆ ಅಂದ್ಬಿಟ್ಟು ಒಂದು ಸ್ವಲ್ಪ ಟ್ರೈನ್ ಕ್ಲಿಪ್ಸನ್ನು ಸಹ ತೋರಿಸ್ತೀನಿ, ನೋಡ್ಕೊಂಬರೋರಂತೆ.
ರೈಲು ಗಾಡಿ ಸಂಖ್ಯೆ ಒಂದು ಆರು ಎರಡು ಸೊನ್ನೆ ಆರು ಮೈಸೂರಿನಿಂದ ತಾಳಗುಪ್ಪ ವರೆಗೆ ಹೊರಡುವ Mysuru Talaguppa intercity express via Arsikere junction, Birur junction ಪ್ಲಾಟ್ಫಾರ್ಮ್ಗೆ ಒಂದು ಬಂದು ಸೇರಲಿದೆ.
ನೋಡೋಣ ಒಳಗಡೆ ಎಲ್ಲ ಹೇಗೆ ಅವಕಾಶ ಸಿಗುತ್ತೆ ಶೂಟಿಂಗ್ಗೆ, ಅದ್ರ ತಕ್ಕನಾಗಿ ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಹಳೆದಮ್ಮನ ಬೀದಿ, ಹಳೇ ನಗರ ಅಂತ ಕರೀತಾರೆ. ಹದಿಮೂರನೇ ಶತಮಾನದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ನೋಡಿ, ದೇಗುಲದ ಹೊರಾಂಗಣ ದೃಶ್ಯವನ್ನ ಈಗ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ಒಂದು ಆವರಣದಲ್ಲಿ ಅರಳಿ ಮರ ಕೂಡ ಇದೆ. ಈ ರೀತಿ ಕಾಂಪೌಂಡ್ ಇದೆ. ಸೊ ಇದೇ ಮಾರ್ಗವಾಗಿ ಬಂದದ್ದು ನಾನು. ಬನ್ನಿ ಒಳಗಡೆ ನೋಡೋಣ. I am curious. ಹದಿಮೂರನೇ ಶತಮಾನಕ್ಕೆ ಸೇರಲ್ಪಟ್ಟಂತಹ ಹೊಯ್ಸಳರ ಕಾಲದ ದೇಗುಲ ತ್ರಿಕೂಟ ಮಾದರಿಯಲ್ಲಿದೆ. ಲಕ್ಷ್ಮೀನಾರಾಯಣ ಸ್ವಾಮಿ ಈ ಒಂದು ದೇಗುಲದ ಮೂಲ ದೇವರು. ಇವಾಗ ಹೋಗ್ತಾ ಇದ್ದೀನಿ ಒಳಗೆ ನಾನು.
ಈ ದೇವಸ್ಥಾನ ಪುರಾಣ ಇತಿಹಾಸ ಎರಡಕ್ಕೂ ಸಂಬಂಧಪಟ್ಟಿರುವಂಥ ದೇವಸ್ಥಾನ. ಇಲ್ಲಿ ಭದ್ರಾ ನದಿ ಪಶ್ಚಿಮ ವಾಹಿನಿ ಅಂದರೆ ಪೂರ್ವ ಪಶ್ಚಿಮ ಹರಿಯುತ್ತೆ. ಇಲ್ಲಿ ವಂಕಿ ಮಹರ್ಷಿಗಳಂಥ ಒಬ್ಬ ಋಷಿಗಳು ಈ ದೇವರನ್ನು ಕುರಿತು ತಪಸ್ಸು ಮಾಡಿದರು. ದೇವರು ಪ್ರತ್ಯಕ್ಷವಾಗಿ ಅವರಿಗೆ ದರ್ಶನ ಕೊಟ್ಟು ಅವರೇ ಈ ದೇವರನ್ನು ಪ್ರತಿಷ್ಠೆ ಮಾಡಿದ್ರಿಂದ ಮೊದಲು ವಂಕೀಪುರ ಅಂತ ಹೆಸರಾಯಿತು. ಸ್ವಲ್ಪ ದಿವಸ ನಂತರ ಇಲ್ಲಿ ಪಾಳೆಗಾರರೆಲ್ಲ ಆಳ್ತಾ ಇದ್ರು. ಕಮ್ಮಾರೆಲ್ಲ ಜಾಸ್ತಿ ಇದ್ದು, ಕುಲುಮೆಗಳು ಜಾಸ್ತಿ ಇದ್ದು, ಆಯುಧಗಳನ್ನು ತಯಾರು ಮಾಡಿ ಎಲ್ಲ ಹೊರ ರಾಜ್ಯಕ್ಕೆಲ್ಲ ಕಳಿಸೋರು. ಜೊತೆಗೆ ದೊಡ್ಡ ಕಾಡು ಬೇರೆ, ಸದಾ ಕಾಲು ಕಾಡ್ಗಿಚ್ಚ ಹತ್ತು ಆಯ್ತು. ಆಗ ವಂಕೀಪುರ ಆಗಿ ಬೆಂಕಿಪುರ ಅಂತ ಆಯ್ತು. ಆಮೇಲೆ ದೇವಸ್ಥಾನದ ಪೂಜೆ ಪುನಸ್ಕಾರಕ್ಕೋಸ್ಕರವಾಗಿ ದತ್ತುಗ್ರಾಮ ಆಗಿ ಲಕ್ಷ್ಮೀಪುರ ದೇವನರಸೀಪುರ ಅಂತ ಆಗಿ ಲಕ್ಷ್ಮೀಪುರ ಆಯಿತು. ವಿಶ್ವೇಶ್ವರಯ್ಯನವರು ಈ ದೇವ ದರ್ಶನ ಮಾಡಿ ತಪೋಭೂಮಿ ಆಗಿದೆ, ತಪಸ್ ಮಾಡಿರುವಂಥ ಜಾಗ, ಇಲ್ಲಿ ನಾವು ಕಾರ್ಖಾನೆ ಸ್ಥಾಪನೆ ಮಾಡಿದರೆ ಬಹಳ ಜನಕ್ಕೆ ಉದ್ಯೋಗ ಮತ್ತು ಲಾಭದಾಯಕವಾಗಿರುತ್ತೆ ಅಂತ ತಿಳ್ಕೊಂಡು ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಮಾಡಿ ಆಗ ಭದ್ರಾ ನದಿ ಹರಿಯೋದ್ರಿಂದ ಭದ್ರಾವತಿ ಅಂತ ನಾಮಕರಣ ಮಾಡಿದರು. ಇದು ಶಿವಮೊಗ್ಗ ತೀರ್ಥಹಳ್ಳಿ ಎಲ್ಲ ರಾಮದೇವರು ಸಂಚಾರ ಮಾಡಿರ್ತಕ್ಕಂಥ ಸ್ಥಳಗಳು. ಆ ಸಂದರ್ಭದಲ್ಲಿ ಆ ರಾಮದೇವರು ಕೂಡ ಈ ದೇವರನ್ನು ದರ್ಶನ ಮಾಡಿದ್ದಾರೆ ಅಂತ ಸ್ಥಳ ಪುರಾಣ. ಈ ದೇವರಿಗೆ ತ್ರಿನೇತ್ರ, ಚಕ್ರ, ಪದ್ಮ, ಗದಾ, ಶಂಖ, ಚೌತ್ರಾಯುಧ.
ಅಮ್ಮನವರು ಲಕ್ಷ್ಮೀದೇವಿ ಎಡಗೈಯಲ್ಲಿ ಅಮೃತ ಕಲಶ ಇಟ್ಕೊಂಡು ಕೂತಿದ್ದಾರೆ. ಅಮೃತವಲ್ಲಿ ಅಂತ ಮತ್ತೊಂದು ಹೆಸರು. ಸ್ವಾಮಿ ನೇರ ದೃಷ್ಟಿಯಲ್ಲಿ ಅಮ್ಮನವ್ರನ್ನೇ ನೋಡ್ತಾ ಇರೋದು. ಅಮ್ಮನವ್ರು ನಾಚಿಕೆಯಿಂದ ತಗ್ಗಿಸ್ಕೊಂಡು ಕೂ ತಲೆ ತಗ್ಗಿಸ್ಕೊಂಡು ಕೂತಿರುವಂಥ ದೃಶ್ಯ ಇದು. ಇಷ್ಟು ದೊಡ್ಡ ಪುರಾತನವಾದಂತಹ ಮೂರ್ತಿ ಇಡೀ ನಮ್ಮ ಭಾರತ ದೇಶ ಲಕ್ಷ್ಮೀ ನರಸಿಂಹದೇವರು ಎಲ್ಲೂ ಇಲ್ಲ. ನಂತರದಲ್ಲಿ ಹೊಯ್ಸಳರ ಕಾಲದಲ್ಲಿ ವಿಷ್ಣುವರ್ಧನರ ಮೊಮ್ಮಗ ವೀರ ನರಸಿಂಹ ಅಂತ ರಾಜನ ಕಾಲದಲ್ಲಿ ಜಕಣಾಚಾರಿ ಮಗ ಡಕ್ಕಣಾಚಾರಿ ಪುರುಷೋತ್ತಮ, ಗೋಪಾಲಕೃಷ್ಣ, ಗಣಪತಿ, ಶಾರದೆ ಈ ಎಲ್ಲ ವಿಗ್ರಹಗಳ ಕೆತ್ತಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಇಲ್ಲಿ ಗೋಪಾಲಕೃಷ್ಣ ವಿಗ್ರಹ ಏನಿದೆ, ಸೋಮನಾಥಪುರ, ಬೆಳವಾಡಿ ಮತ್ತು ಗುಂಡ್ಲುಪೇಟೆ ಅನೇಕ ಕಡೆಗಳಲ್ಲಿ ಗೋಪಾಲಕೃಷ್ಣ ದೇವರ ವಿಗ್ರಹಗಳು ದೊಡ್ಡ ದೊಡ್ಡ ಇದೆ. ಆದರೆ ದಕ್ಷಿಣ ಭಾರತದಲ್ಲಿ ಬಹಳ ಸುಂದರವಾಗಿರತಕ್ಕಂಥ ಮೂರ್ತಿಯಾಗಿದೆ ಇದು. ಒಂದು ಕಡೆ ಗೋಪಾಲಕರು ಮೂರು ಜನ ಕೈ ಮುಕ್ಕೊಂಡಿದ್ದಾರೆ, ಕೋಲು ಹಿಡ್ಕೊಂಡು ಶಿರಸ್ಸಲ್ಲಿ ಕೈ ಇಟ್ಕೊಂಡು ಧ್ಯಾನ ಮಾಡ್ತಾ ಇದ್ದಾರೆ. ಹಿಂದ್ಗಡೆ ಗೋಪಿಕಾ ಸ್ತ್ರೀ ಇದ್ದಾರೆ. ಎರಡು ಕಡೆಯೂ ಕೂಡ ಹಸುಗಳಿದೆ. ಒಂದು ಕಡೆ ಹಸುಗಳು ತಲೆ ಎತ್ಕೊಂಡು ಮೇವನ್ನ ಮೈಮರೆತು ಕೊಳಲ್ನಾದಕ್ಕೆ ಮಾರು ಹೋಗಿ ರಂಗೆ ಕೆತ್ತಿದ್ದಾನೆ ರುಕ್ಮಿಣಿ ಸತ್ಯಭಾಮ. ಗೋಕುಲಾಷ್ಟಮಿ ಸಮಯದಲ್ಲಿ ಒಂದೊಂದು ದಿವಸಕ್ಕೆ ಒಂದೊಂದು ಅಲಂಕಾರಗಳು ಮಾಡ್ತೀವಿ. ಪಕ್ಕದಲ್ಲಿ ಬೆಣ್ಣೆ ವಿನಾಯಕ ಅಂತ ಎಲ್ಲವಲ್ಲೂ ಗಣಪತಿಗೆ ಬೆಣ್ಣೆಯಿಂದ ಪೂರ್ತಿ ಅಲಂಕಾರಗಳು ಮಾಡ್ತಾರೆ. ಇಲ್ಲಿ ಹರಕೆಗಳು ಮಾಡ್ಕೊಂಡ್ರೆ ಒಂದ್ ಕೆಜಿ ಎರಡು ಕೆಜಿ ಒಕ್ಕಳಿಗೆ ಸಮರ್ಪಣೆ ಮಾಡ್ತಾರೆ. ಮತ್ತೆ ಈ ಗಣಪತಿ ಅಂಕುಶ ಪದ್ಮ ಇದೆ, ಅಂದ್ರೆ ವಿದ್ಯೆ ಮತ್ತು ಸಂಪತ್ತು ಎರಡೂ ಕೊಡ್ತಾನೆ ಅಂತ. ಅದರ ಪಕ್ಕದಲ್ಲಿ ಜಪಮಣಿ ಅಂಕುಶ ಪಾಶ ಪುಸ್ತಕ ಇಟ್ಕೊಂಡು ಶಾರದಮ್ಮನವರು. ಶೃಂಗೇರಿಯಲ್ಲಿ ಹೀಗೆ ಇರೋದು ಶೃಂಗೇರಿ ಶಾರದೆ ಅಂತ ಕರಿತೀವಿ. ಇಲ್ಲಿ ಅಮ್ಮನವ್ರನ್ನ ಹತ್ತಿರದಲ್ಲಿ ದರ್ಶನ ಮಾಡ್ಬೋದು. ಶೃಂಗೇರಿಯಲ್ಲಿ ಅಮ್ಮನವ್ರನ್ನ ದರ್ಶನ ಮಾಡುವ ಅಂತರದಿಂದ ದೂರದಿಂದ ದರ್ಶನ ಮಾಡ್ಬೇಕಾಗತ್ತೆ. ನಂತರದಲ್ಲಿ ಪುರುಷೋತ್ತಮ ದೇವರು ಅಂತ ಬಹಳ ಅಪರೂಪವಾದಂಥ ದೇವರು, ಅಧಿಕ ಮಾಸಕ್ಕೆ ಬಹಳ ಮುಖ್ಯವಾಗಿರುವಂಥದ್ದು. ಇಲ್ಲಿ ಬಿಟ್ಬಿಟ್ರೆ ತಮಿಳುನಾಡು ತಂಜಾವೂರು ಸೀರ್ಗಾಳಿ ಅಂತೆ, ಅಲ್ಲಿ ಎರಡು ಕಡೆ ಇರೋದು. ಇಲ್ಲಿ ನಾವು ನವರಾತ್ರಿ ಸಮಯದಲ್ಲಿ ಲೋಕನಾಯಕಿ ಅಂತ ನಾವು ಅಯ್ಯಂಗಾರ್ಸೆಲ್ಲ ಯಾವ ಥರ ಸೀರೆ ಉಡ್ಸಿರ್ತಾರೆ ಆ ಥರ ಸೀರೆ ಉಡಿಸಿ ಅಲಂಕಾರ ಮಾಡ್ತೀವಿ. ವಿಜಯದಶಮಿಲಿ ರಾಜನ ಅಲಂಕಾರ ಮಾಡ್ತೀವಿ. ವೈಕುಂಠ ಏಕಾದಶಿ ಶ್ರೀನಿವಾಸ ದೇವರ ಅಲಂಕಾರ ಮಾಡ್ತೀವಿ. ಇಲ್ಲಿ ಸ್ವರ್ಗದ ಬಾಗಿಲಿಲ್ಲ, ಹೊರಗಡೆ ದೊಡ್ಡದು ಗೋಪುರ ಇದೆ. ಅದನ್ನ ಇಟ್ಟು ಏಳು ಬಾಗಿಲು ಸೆಟ್ ಮಾಡಿ ಸಿನಿಮಾದಲ್ಲಿ ಯಾವ ರೀತಿ ಬಾಗಿಲು ಏಳು ಬಾಗಿಲು ತೆಗೆದು ಅದೇ ತರ ತೆಗೆದು ಬೆಳಗಿನ ಜಾವ ನಾಲ್ಕು ಗಂಟೆ ಕ್ಯೂ ಶುರು ಆದ್ರೆ ರಾತ್ರಿ ಒಂದು ಗಂಟೆಗೆ ಸೇತುವೆ ತನಕ ಕ್ಯೂ ಇರುತ್ತೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ವೀಕ್ಷಣೆ ಮಾಡ್ತಾರೆ. ಎಲ್ಲ ಕಡೆನೂ ವೈಕುಂಠ ಏಕಾದಶಿ ಮಾಡ್ತಾರೆ ಅಂದ್ರೆ ಈ ತರ ಎಲ್ಲೂ ಮಾಡೋದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಹೊಯ್ಸಳ ದೇವಸ್ಥಾನಗಳಿದೆ. ಒಂದೊಂದು ಊರಲ್ಲೂ ಒಂದೊಂದು ವಿಶೇಷ. ಈ ದೇವಸ್ಥಾನ ನಕ್ಷತ್ರ ಆಕೃತಿ, ಕೆಳಗಡೆ ಹಿಂದ್ಗಡೆ ಎಲ್ಲ ಆನೆಗಳಿದೆ. ಅಂದ್ರೆ ಆನೆಗಳ ಮೇಲೆ ದೇವಸ್ಥಾನ ನಿಂತಿದೆ ಅಂತ ಭಾವನೆ ಬರಲಿ ಅಂತ ಅಂದ್ಬಿಟ್ಟು ಕೆತ್ತಿದ್ದಾರೆ. ಮತ್ತೆ ಕೆಳಗಡೆ ಎಲ್ಲ ಸಣ್ಣ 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 ವಿಗ್ರಹಗಳಿದೆ. ನೃತ್ಯ ಭಂಗಿಲಿ ಇರ್ತಕ್ಕಂಥದ್ದು, ದೇವತಾ ಮೂರ್ತಿಗಳಾಗಿರ್ತಕ್ಕಂಥದ್ದು ಇವೆಲ್ಲ ಇದೆ. ಮೇಲ್ಗಡೆ ಸಣ್ಣ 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 ಗೋಪುರ ಇದೆ, ಅದು ರಾಜಗೋಪುರ ಅಂತ ಕರೀತಾರೆ. ಸುಮಾರು ಒಂದು ನೂರ ನಲವತ್ತರಿಂದ ನೂರ ಐವತ್ತು ರಾಜಗೋಪುರಗಳಿದೆ. ನಮ್ಮ ದೇಶದಲ್ಲಿ ಎಷ್ಟು ಜನ ರಾಜರು ಆಳ್ತಾ ಇದ್ದಾರೋ, ಯಾವ್ಯಾವ ರಾಜರಲ್ಲಿ ಯಾವ್ಯಾವ ಶೈಲಿ ರಾಜಗೋಪುರ ಇರ್ಬೇಕು ಅಂತ ಈ ಊರಲ್ಲಿ ಮಾತ್ರ ನೋಡ್ಬೋದು. ಇದು ಎಲ್ಲೂ ಕೂಡ ಇನ್ನು ಬೇರೆ ಕಡೆ ಎಲ್ಲೂ ಇಲ್ಲ. ಇಲ್ಲಿ ಒಂದು ಅರಳಿ ಮರ ಇದೆ, ಅದು ಸುಮಾರು ಒಂದು ಸಾವಿರ ವರ್ಷಕ್ಕಿಂತನೂ ಹಳೆಯ ಮರ. ಇದು ಧಾರ್ಮಿಕ ದತ್ತಿ ಇಲಾಖೆ ಮತ್ತು ಕರ್ನಾಟಕ ಪುರಾತತ್ವ ಇಲಾಖೆಗೆ ಒಳಪಟ್ಟಿರುವಂತಹದ್ದು. ಈ ದೇವಸ್ಥಾನ ಎಲ್ಲ ಜೀರ್ಣೋದ್ಧಾರ ಆಗಬೇಕು. ಮಳೆಗಾಲದಲ್ಲಿ ತುಂಬಾ ಸೋರ್ತಾ ಇರ್ತಕ್ಕಂಥದ್ದಾಗಿದೆ. ಅದಕ್ಕೆಲ್ಲ ನಾವು ಸರ್ಕಾರ ಪ್ರಯತ್ನ ಮಾಡಿದ್ದೀವಿ. ಸುಮಾರು ಐದೂವರೆ ಕೋಟಿ ಬೇಕಾಗತ್ತೆ. ಅದು ಯಾವ ಕಾಲದಲ್ಲಿ ಮಾಡ್ತಾರೋ ಅದು ಮಾಡಿದ್ರೆ ಅದು ಜೀರ್ಣೋದ್ಧಾರ ದೇವಸ್ಥಾನ ಉಳಿಸ್ಕೊಳ್ಬೇಕಾಗತ್ತೆ.
ಇದು ನಾವು ವಂಶ ಪಾರಂಪರ್ಯ ಪೂಜೆ ಮಾಡ್ತಾ ಇರ್ತಕ್ಕಂಥ. ನಮ್ಮ ಹೆಸರು ರಂಗನಾಥ್ ಶರ್ಮಾ ಅಂತ. ನಮ್ಮ ತಮಿಳುನಾಡಿಂದ ಬಂದು ಮೇಲ್ಕೋಟೆ ಬಂದು ಇಲ್ಲಿಂದ ಮಾಡಿ ತೊಂಬತ್ತೈದು ವರ್ಷದಿಂದ ನಾವು ನಾವು ನಮ್ಮ ತಮ್ಮಂದರು ಪೂಜೆ ಇಬ್ಬರು ಮಾಡ್ತಾ ಇದ್ದೀವಿ.
ಓಕೆ
ಇಲ್ಲಿ ಒಂದು ಕೋಟಿ ವಿಷ್ಣು ಸಹಸ್ರನಾಮ ಪಾರಾಯಣ ಇದೆ, ಒಂದು ಕೋಟಿ ನರಸಿಂಹದೇವರ ಮೂಲಮಂತ್ರ ಜಪ ಆಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಹಳ ಭಕ್ತರೆಲ್ಲ ಹೊರಗಡೆಯಿಂದ ಸೇವೆಗಳು ಮಾಡ್ತಕ್ಕಂಥವ್ರಿದ್ದಾರೆ. ಮತ್ತೆ ಈ ದೇವರು ಕುಜದೋಷ, ಶನಿ ದೋಷ, ರಾಹುಕೇತು ಸಂಧಿಕಾಲ ದೋಷ, ವಿಷ್ಣು ದೋಷಕ್ಕೆ ಬಹಳ ಮುಖ್ಯ. ಕುಜದೋಷದಲ್ಲಿ ಇದ್ದವರಿಗೆ ಬೇಗ ಮದುವೆ ಆಗಲ್ಲ, ಮದುವೆ ಆದರೆ ಸಂಸಾರ ನೆಟ್ಟಿಗೆ, ಸಂಸಾರ ನೆಟ್ಟು ಸಂತಾನ ಆಗಲ್ಲ. ಆಗ ನರಸಿಂಹದೇವರನ್ನ ಆರಾಧನೆ ಮಾಡಬೇಕು ಅನ್ನೋದು. ಮತ್ತೆ ಶನಿ ಮಹಾತ್ಮ ನಿನ್ನ ಹತ್ರ ಯಾರು ಬರ್ತಾರೋ ಅವರವರಿಗೆ ವಾದ ಆಗಿ ನೀನೇ ಪರಿಹಾರ ಮಾಡು ಅಂತ ಅಂದ್ಬಿಟ್ಟು ಹೇಳ್ಕೊಂಡೆ. ಅಂದ್ರೆ ಮತ್ತೆ ಮಂಗಳವಾರ ಶನಿವಾರ ಈ ದೇವರಿಗೆ ವೈಶಾಖ ಶುದ್ಧ ಬುದ್ಧ ಪೂರ್ಣಿಮೆಯಲ್ಲಿ ರಥೋತ್ಸವ ಆಗುತ್ತೆ. ಮೇ ತಿಂಗಳಲ್ಲಿ ಐದು ದಿವಸ ಬಹಳ ಚೆನ್ನಾಗಿ ಆಗುತ್ತೆ. ನಂತರ ದೇವರು ನರಸಿಂಹದೇವರ ಮೃಗರೂಪ ಮನುಷ್ಯ ರೂಪದಿಂದ ರಾಹು ಮತ್ತು ಕೇತು ಎರಡು ಅಂದ್ರೆ ನಾಲ್ಕು ಗ್ರಹಗಳಿಗೂ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ದೇವಸ್ಥಾನ ಆಗಿದೆ. ಇಷ್ಟು ಇದು ವಿಷಯ ಇರ್ತಕ್ಕಂಥದ್ದು. ಇದು ಈಗ ತಮಿಳಿನಲ್ಲಿ ದೈವಿ ದರ್ಶನ ಎಂಬತಕ್ಕಂಥ ಅದರಲ್ಲೂ ಕೂಡ ಅದು ರಿಲೇ ಆಗಿದೆ. ಅಂದ್ರೆ ದೇವರ ಫೋಟೋಗಳು ತೆಗೆಯೋದಿಲ್ಲದೆ ಬೇರೆ ಕಡೆ ಎಲ್ಲಿ ಅವಕಾಶ ಇರುತ್ತೋ ಅದನ್ನು ಫೋಟೋ ತೆಗೆಯೋಕೆ ಅವಕಾಶ ಕೊಟ್ಟಿರ್ತಾರೆ. ಹಿಸ್ಟ್ರಿ ಮಾತ್ರ ಈ ದೇವಸ್ಥಾನ ಹೇಳಿದ್ದಾರೆ.
ಓಕೆ.
ಮತ್ತೆ ಟಿ ಟಿ ಡಿ ಅವರು ಮಾಡಿದ್ದಾರೆ. ಈಗೆಲ್ಲ ಯೂಟ್ಯೂಬ್ನಲ್ಲಿ ಬೇಕಾದಷ್ಟೆಲ್ಲ ಬಂದಿದೆ, ಎಲ್ಲ ಕಡೆ ನಾವು ಪ್ರಚಾರ ಮಾಡಿದೆ. ನೀವು ಕೂಡ ಬಂದು ಇದನ್ನ ಇದು ರೆಕಾರ್ಡ್ ಮಾಡ್ಕೋಬೇಕು ಅಂತ ಇದೆಯಾ, ಬಹಳ ಸಂತೋಷ. ನಿಮ್ಮ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಪೂಜೆ ಬೇಗ ಆರೂವರೆ ಭಾಗ ತೆಗೆದಿರುತ್ತೆ.
ಟೈಮಿಂಗ್ಸ್ ಹೇಳ್ಬೋದಾ ಸರ್ ದೇವಸ್ಥಾನದ್ದು? ಓಕೆ.
ಆದರೆ ದರ್ಶನ ಅಲ್ಲ ಒಂಬತ್ತುವರೆ ಮೇಲೆ ದರ್ಶನ, ಅಲಂಕಾರ ಪೂಜೆ ಆದ್ಮೇಲೆ.
ಹ್ಮ್.
ಮತ್ತೆ ವಾರದಲ್ಲಿ ಶನಿವಾರ ಹುಣ್ಣಿಮೆ ಅಮಾವಾಸ್ಯೆ ಮಾತ್ರ ಅಭಿಷೇಕ ಇರುತ್ತೆ. ಅವಾಗ ಹತ್ತುವರೆ ಮೇಲೆ ದರ್ಶನ ಇರುತ್ತೆ. ಬೆಳಗ್ಗೆ ಹನ್ನೊಂದುವರೆಗೆ ಮಹಾಮಂಗಳಾರತಿ ಆಗುತ್ತೆ, ಸಂಜೆ ಏಳುವರೆಗೆ ಮಹಾಮಂಗಳಾರತಿ ಆಗುತ್ತೆ. ಇವತ್ತಿನ ದಿವಸ ಸ್ವಾತಿ ನಕ್ಷತ್ರ, ಸ್ವಾತಿ ನಕ್ಷತ್ರ ನರಸಿಂಹ ದೇವರ ವಿಶೇಷವಾದಂಥ ನಕ್ಷತ್ರ. ಇವತ್ತು ಆಭರಣ ಧರಿಸಿವಿ. ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ಮೊಮ್ಮಕ್ಕಳೆಲ್ಲ ಮಾಡಿರ್ತಕ್ಕಂಥದ್ದು. ಅದನ್ನ ಇವತ್ತು ತಿಂಗಳಲ್ಲಿ ಒಂದು ದಿವಸ ಮಾತ್ರ ದರ್ಶನ. ಅಮೆರಿಕನ್ ಟೈಮಸ್ ತುಂಬಾ ಬೆಲೆ ಬಾಳತಕ್ಕಂಥದ್ದು. ಭಕ್ತಾದಿಗಳೆಲ್ಲ ಬಂದು ದರ್ಶನ ಮಾಡಿ ಪುನೀತರಾಗೋದು. ಬೇಕಾದಷ್ಟು ದೇವಸ್ಥಾನಗಳನ್ನು ಕಟ್ತಾರೆ. ಇರತಕ್ಕಂಥ ದೇವಸ್ಥಾನಗಳನ್ನ ಉದ್ಧಾರ ಮಾಡಬೇಕು, ರಕ್ಷಣೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಬಹಳ ಕರ್ತವ್ಯ. ಆದರೂ ಈ ದೇವಸ್ಥಾನಗಳೆಲ್ಲ ಪುರಾತತ್ವ ಇಲಾಖೆಗೆ ವಹಿಸ್ಕೊಂಡ್ಮೇಲೆ ಅವರೆಲ್ಲವನ್ನು ಕೂಡ ರಕ್ಷಣೆ ಮಾಡಿ ದೇವಸ್ಥಾನದ ಆಗಿಂದಾಗಿ ರಿಪೇರಿಗಳು ಇತ್ಯಾದಿಗಳನ್ನ ಎಲ್ಲ ಮಾಡಬೇಕು. ಎಲ್ಲ ಭಕ್ತಾದಿಗಳು ಸೇರಿ ಭಗವಂತನ ದರ್ಶನ ಪಡೆದು ಅವರ ಫಲವನ್ನು ಸ್ವೀಕಾರ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆ.
ಧನ್ಯವಾದ ಸರ್.
ಸ್ನೇಹಿತರೆ, ದೇಗುಲದ ಸುತ್ತ ಇವಾಗ ನೋಡೋಣ ಬನ್ನಿ ಯಾವ ರೀತಿ ಇದೆ ಅಂತ. ನೋಡಿ, ಇಲ್ಲಿ ಒಂದು ಶಾಸನ ಇದೆ, ದೇಗುಲಕ್ಕೆ ಸಂಬಂಧಪಟ್ಟದ್ದು ಅಂತ ಅನ್ಸುತ್ತೆ. ಸೊ ಕೆಳಭಾಗದಲ್ಲೆಲ್ಲ ಡಿ ಸಿಂಪಲ್ ಡಿಸೈನ್ಸ್ ಇದೆ. ಈ ಜಂಗ ಭಾಗದಲ್ಲಿ ಕೆಲವೊಂದಿಷ್ಟು ಕೆತ್ತನೆಗಳು ಆಗಿಲ್ಲ, ಹಂಗೆ ಖಾಲಿ ಇದೆ. ಮತ್ತೆ ಮೇಲ್ಭಾಗದಲ್ಲೆಲ್ಲ ಗೋಪುರದ ಮಿನಿಯೇಚರ್ಸ್ಗಳಿದೆ. ನೋಡ್ಬೋದು. ತ್ರಿಕೂಟ ಮಾದರಿಯ ಬಳಪದ ಕಲ್ಲಿನಿಂದ ಕಟ್ಟಿದಂತಹ ಹೊಯ್ಸಳರ ದೇಗುಲ. ದೇಗುಲದ ಆವರಣ ಎಲ್ಲ ಈ ರೀತಿ ಇದೆ. ದೇಗುಲದ ಸುತ್ತ ಒಂದು ರೌಂಡ್ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲೆಲ್ಲ ಸ್ಕೆಚ್ ಮಾಡಿಬಿಟ್ಟು ಹಾಗೆ ಬಿಟ್ಟಿದ್ದಾರೆ ಈ ಕಲ್ಲನ್ನು. ರಿನೋವೇಷನ್ ಆಗಬೇಕು ಅರ್ಚಕರು ಹೇಳಿದ್ರು. ನೋಡಿದ್ರೆ ರಿನೋವೇಷನ್ ಆಗಬೇಕು ಅನ್ನುವಂತಹ ಸ್ಥಿತಿಯಲ್ಲೇ ಇದೆ ದೇಗುಲ. ನೋಡಿ, ಮೇಲೆಲ್ಲ ಅರಳಿ ಮರ ಬೆಳೆದ್ಬಿಟ್ಟಿದೆ. ನೋಡಿ, ದೇಗುಲದ ಸುತ್ತ ಕೋನಗಳು ನೋಡಿ, ಸುಮಾರು ಅಷ್ಟು ಕೋನಗಳು ಬರ್ಬೋದು. ಈ ತ್ರಿಕೂಟ ಮಾದರಿಯ ದೇವಸ್ಥಾನಗಳಲ್ಲಿ ಈ ರೀತಿ ಕೋನಗಳನ್ನ ನಾವು ಕಾಣ್ಬೋದು. ಇದು ಮೂಲ ಗರ್ಭಗುಡಿ. ಇಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಒಂದು ವಿಗ್ರಹ ಇದೆ. ಮೂರ್ತಿ ತುಂಬಾನೇ ಚೆನ್ನಾಗಿದೆ. ಸುಮಾರು ಒಂದು ನಾಲ್ಕಡಿ ಎತ್ತರವಾಗಿದೆ. ನರಸಿಂಹಸ್ವಾಮಿಯ ತೊಡೆಯ ಮೇಲೆ ಲಕ್ಷ್ಮಿ ಇರುವಂತಹ ಮೂರ್ತಿ ಅದ್ಭುತವಾಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಗರ್ಭಗುಡಿಯಲ್ಲಿ ಕೃಷ್ಣನ ಮೂರ್ತಿ ಇದೆ. ಮತ್ತೆ ಆ ಕಡೆ ಭಾಗದಲ್ಲಿ ಇನ್ನೊಂದು ಗರ್ಭಗುಡಿ ಇದೆ, ಅಲ್ಲಿ ಪುರುಷೋತ್ತಮನ ವಿಗ್ರಹ ಇದೆ. ಇನ್ಸೈಡ್ ಎಲ್ಲ ವಿಡಿಯೋ ಶೂಟಿಂಗ್ಗೆ ಅವಕಾಶ ಇಲ್ಲ, ಸೊ ಹಾಗಾಗಿ ನಾನು ತೋರಿಸ್ತಾ ಇಲ್ಲ. ನೋಡಿ, ಇಲ್ಲೆಲ್ಲ ಕೆತ್ತನೆಗೆಲ್ಲ ಕಲ್ಲನ್ನು ಹಿಂಗೆ ಖಾಲಿ ಬಿಟ್ಟಿದ್ದಾರೆ. ಸೊ ಯಾವ ರೀತಿ ಕಲ್ಲನ್ನು ಅವರು ಬಿಟ್ಕೊಂಡು ಕೆತ್ತನೆ ಮಾಡೋದಕ್ಕೆ ಬಿಟ್ಕೊಂತಿದ್ರು ಅನ್ನೋದನ್ನ ಈ ಒಂದು ದೇಗುಲದಲ್ಲಿ ನಾವು ತುಂಬಾನೇ ಅಚ್ಚುಕಟ್ಟಾಗಿ ನೋಡ್ಬೋದು. ನೋಡಿ, ಈ ರೀತಿ ರಾ ಪೀಸ್ ಇಷ್ಟು ಬಿಡ್ತಿದ್ರು, ಇದರಲ್ಲಿ ಸ್ಕೆಚ್ ಹಾಕೊಂಡು ಕೆತ್ತನೆ ಮಾಡಿರ್ತಿದ್ರು. ಈಗೆಲ್ಲ ಆಧುನಿಕ ಶಿಲ್ಪಿಗಳು ಏನೇನೋ ಬರೆದ್ಬಿಟ್ಟಿದ್ದಾರೆ. ಜಸ್ಟ್ ಅದು ಇಗ್ನೋರ್ ಮಾಡಿದ್ರು ಅವರೆಲ್ಲ ಯಾವ ರೀತಿ ಮಾಡ್ತಿದ್ರು ಅನ್ನೋದನ್ನ ನೋಡ್ಬೋದು. ನೋಡಿ, ಗೋಪುರಗಳ ಮಾದರಿಗಳು ಎಷ್ಟು ಸೂಕ್ಷ್ಮತೆಯಿಂದ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂತ. ಇಲ್ಲಿ ದೇಗುಲದ ಹಿಂಭಾಗದಲ್ಲಿ ಒಂದು ಪುಟ್ಟ ಗುಡಿ ಇದೆ. ಇಲ್ಲೆಲ್ಲ ಸ್ವಲ್ಪ ಪೂಜೆ ಮಾಡಿರೋದನ್ನ ನೋಡ್ಬೋದು ಈ ಒಂದು ವಿಗ್ರಹಕ್ಕೆ. ಇಲ್ಲಿ ವಿಶೇಷ ಅಂತ ಅನ್ಸುತ್ತೆ. ಆ ನೋಡಿ, ಇಲ್ಲಿಂದ ಒಂದಿಷ್ಟು ಸಾಕಷ್ಟು ಕೆತ್ತನೆಗಳನ್ನ ನಾವು ನೋಡ್ಬೋದು ಅಂತಾನೆ ಹೇಳ್ಬೋದು. ಅಧಿಷ್ಠಾನ ಎಲ್ಲ ಸಿಂಪಲ್ ಆಗಿದೆ. ಜಂಗ ಭಾಗದಲ್ಲಿ ಇಲ್ಲಿ ಒಂದಿಷ್ಟು ಕೆತ್ತನೆಗಳನ್ನ ನಾವು ಕಾಣ್ಬೋದು. ನೋಡಿ, ಗೋಪುರದ ಮಿನಿಯೇಚರ್ಸೇ ಸ್ಪೆಷಲ್ಲು ಈ ಒಂದು ಟೆಂಪಲಲ್ಲಿ. ಎಷ್ಟು ಚೆನ್ನಾಗಿದೆ ಅಂತ. ಈ ನಾರ್ತ್ ಕರ್ನಾಟಕದಲ್ಲೆಲ್ಲ ಟೆಂಪಲ್ಸ್ ಗೋಪುರಗಳಿರುತ್ತಲ್ಲ, ಆ ರೀತಿ ಇದೆ ನೋಡಿ ಈ ಒಂದು ಗೋಪುರ. ಇದು ನೋಡಿ, ಕೃಷ್ಣ ಕೊಳಲನ್ನ ನುಡಿಸ್ತಾ ಇರೋದು ಈ ರೀತಿ ಕೆತ್ತನೆಗಳಿದೆ. ನೀವು ಅರ್ಚಕರಿಂದ ಮಾಹಿತಿಯನ್ನ ಕೇಳಿದ್ರೆ ಅವರು ತುಂಬಾನೇ ನೀಟಾಗಿ ತಿಳಿಸ್ಕೊಡ್ತಾರೆ ನಮ್ಗೆ. ನೋಡಿ, ಇಲ್ಲಿ ವಾದ್ಯವನ್ನ ನುಡಿಸ್ತಾ ಇರೋದು ಶಿಲ್ಪ ಇದೆ. ಅಗೇನ್ ವಿಷ್ಣು, ಸಾಕಷ್ಟು ವಿಷ್ಣುವಿಗೆ ಸಂಬಂಧಪಟ್ಟಂತಹ ದಶಾವತಾರದ ಕೆತ್ತನೆಗಳೇ ಇದೆ ಅಂತಾನೆ ಹೇಳ್ಬೋದು. ಸೊ ಇವಾಗ ನಾವು ಹಿಂಭಾಗದಲ್ಲಿ ಇದ್ದೇವೆ. ಇದು ಗೊತ್ತಲ್ಲ, ಅರ್ಜುನ ಬಿಲ್ಲನ್ನ ಎತ್ತಿ ಮತ್ಸ್ಯ ಭೇದನ ಮಾಡ್ತಾ ಇರೋದು. ನೋಡಿ, ಅದು ಗೋಪುರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ನೋಡಿ, ಆನೆಗಳಿದೆ ಅಂತ ಅರ್ಚಕರು ಹೇಳಿದ್ರಲ್ಲ, ನೋಡಿ ಇಲ್ಲಿದೆ, ಅಲ್ಲಿದೆ. ನೋಡಿ, ದೇಗುಲದ ತೂಕವನ್ನ ಆನೆ ಹೊತ್ತಿದೆ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಇಂದ ಮಾಡಿದ್ದಾರೆ ಅಂತ ಅಲ್ಲೊಂದಿದೆ. ಬಹಳಷ್ಟು ಜನ ಭಕ್ತರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ನಡೆಯುತ್ತೆ ಈ ದೇಗುಲದಲ್ಲಿ. ಇಲ್ಲಿ ನೋಡಿ, ಹನುಮಂತನ ಒಂದು ಮೂರ್ತಿ, ದೀಪ ಹಚ್ಚಿದ್ದಾರೆ ಅಲ್ಲೊಂದು. ನೋಡಿ, ತುಂಬಾ ಹತ್ರದಿಂದ ತೋರಿಸ್ತಾ ಇದ್ದೀನಿ ನಿಮ್ಗೆ.
ಗರುಡ ಕೈ ಮುಗಿತಾ ಇರೋದು ಪಕ್ಕದಲ್ಲಿರ್ತಕ್ಕಂತಹ ಒಂದು ಮೂರ್ತಿ. ಮಿನಿಯೇಚರ್ಸ್ ಅಂತೂ ಬಹಳ ಚೆನ್ನಾಗಿದೆ. ಗೋಪುರದ ಪ್ರತಿಕೃತಿ ಅಥವಾ ಮಾದರಿಗಳು ಅಂತ ಏನ್ ಕರಿತೀವಿ, ಇದು ಗರ್ಭಗುಡಿಯಿಂದ ಬರುವಂತಹ ಒಂದು ಪ್ರಣಾಳ. ಇಲ್ಲಿ ಯಾಳಿ ಎನ್ನುವಂತಹ ಒಂದು ಪ್ರಾಣಿಯ ಕೆತ್ತನೆಯಾಗಿದೆ ನೋಡಿ. ಕೋನಗಳು ಎಷ್ಟು ಅದ್ಭುತವಾಗಿ ಕಾಣ್ತಾ ಉಂಟು. ಗೋಪುರಗಳ ಮೇಲ್ಭಾಗದಲ್ಲಿ ಸಿಂಪಲ್ ಆಗಿದೆ. ಗೋಪುರ ಇದೆ, ಮೂರು ಗುಡಿಗೂ ಗೋಪುರ ಇದೆ. ತ್ರಿಕೂಟ ಮಾದರಿ ದೇವಸ್ಥಾನ ಅಂತ ಅದಕ್ಕೇನೆ ಕರೆಯೋದು. ಮೂರು ಗರ್ಭಗುಡಿ ಮತ್ತೆ ಮೂರು ಗೋಪುರ ಇರ್ತಕ್ಕಂಥದ್ದು. ಇಲ್ಲಿ ನೋಡಿ ಗೋಪುರದ ಮಿನಿಯೇಚರ್ಸ್ ಎಷ್ಟು ಅದ್ಭುತವಾಗಿದೆ ಈ ದೇಗುಲದಲ್ಲಿ ಅಂತ. ಅದೇನೇ ವಿಶೇಷ ಇಲ್ಲಿ ನೋಡಿ. ಇಲ್ಲೂ ಸಹ ಕೆತ್ತನೆಗಳುಂಟು. ಭದ್ರಾವತಿಯ ನಗರದ ಮಧ್ಯಭಾಗದಲ್ಲೇ ಈ ತರ ಒಂದು ಅದ್ಭುತವಾದಂತಹ ದೇಗುಲ ಇದೆ. ಇದನ್ನ ಮತ್ತೆ ನವೀಕರಣಗೊಳಿಸ್ಕೊಂಡ್ರೆ ಇನ್ನೂ ಬಹಳಷ್ಟು ತಲೆಮಾರಿನವರೆಗೆ ಈ ದೇಗುಲವನ್ನ ಸಂರಕ್ಷಿಸಿ ಇಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸಂಬಂಧಪಟ್ಟ ಪುರಾತತ್ವ ಇಲಾಖೆಯವರು ಆದಷ್ಟು ಬೇಗ ಇದನ್ನ ರಿನೋವೇಷನ್ ಮಾಡಿದ್ರೆ ಒಳ್ಳೇದು. ನೋಡಿ ಎಷ್ಟು ಚೆನ್ನಾಗಿದೆ. ಸುತ್ತ ಎಲ್ಲ ಈ ರೀತಿ ಹೂವಿನ ಗಿಡಗಳು, ಮರಗಳು ಎಲ್ಲ ಇದೆ. ಕಾಂಪೌಂಡ್ ಹಾಕಿ ಜಾಗನ ನೀಟಾಗಿ ಸಂರಕ್ಷಣೆ ಆಗಿದೆ ನೋಡಿ. ಇದು ವಿಷ್ಣುವಿನ ಅವತಾರನೇ, ವಾಮನ ಅನ್ಸುತ್ತೆ ಇದು, ಇಲ್ಲ ಶುಕ್ರಾಚಾರ್ಯ, ಎರಡರಾಗೊಂದು. ಈ ಭಾಗದಲ್ಲಿ ಆ ಪುರುಷೋತ್ತಮನ ಒಂದು ಗರ್ಭಗುಡಿ ಇದೆ. ವಿಷ್ಣುವಿನ ವಿವಿಧ ಅವತಾರಗಳ ಗುಡಿ ಅಂತಾನೆ ಹೇಳ್ಬೋದು ಇದು. ಕೋನಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ ಆ ಎಡ್ಜೆಟ್ಸ್ ಎಲ್ಲ. ವಿಗ್ರಹ ನೋಡಿ, ಇದನ್ನು ತುಂಬಾನೇ ಚೆನ್ನಾಗಿದೆ. ಕೆಲವೊಂದು ಕಡೆ ಇಲ್ಲ, ಕೆಲವೊಂದು ಕಡೆ ಇದೆ. ಜಂಗ ಮತ್ತೆ ಪುನರ್ಜಂಗ ಭಾಗದಲ್ಲಿ ಮಿನಿಯೇಚರ್ಸ್ಗಳಿದೆಯಲ್ಲ, ಅದ್ಭುತ ಮಾತ್ರ ಈ ದೇಗುಲದಲ್ಲಿ. ಖುಷಿ ಆಯ್ತು ನೋಡಿ.
ಸುಮಾರು ಈ ಅಧಿಷ್ಠಾನ ಒಂದು ಮೀಟರ್ ಎತ್ತರವಾಗಿರ್ಬೋದು. ಆ ಒಂದು ಎತ್ತರವಾದಂತಹ ಒಂದು ಕಟ್ಟೆಯ ಜಗಲಿಯ ಮೇಲೆ ಈ ಒಂದು ದೇಗುಲ ನಿರ್ಮಾಣ ಆಗಿದೆ. ಹದಿಮೂರನೇ ಶತಮಾನಕ್ಕೆ ಸೇರಿದ್ದು, ಅಂದ್ರೆ ಸುಮಾರು ಒಂದು ಎಂಟು ನೂರು ವರ್ಷಗಳ ಹಳೆಯದಾದಂತಹ ದೇಗುಲ ಇದು. ನೋಡಿ, ಧ್ವಜಸ್ತಂಭ ಮತ್ತೆ ದೀಪಸ್ತಂಭ ಎರಡೂ ಕೂಡ ಇದೆ ಈ ಒಂದು ದೇಗುಲದ ಮುಂಭಾಗದಲ್ಲಿ. ಹೊರಾಂಗಣದ ದೂರದ ದೃಶ್ಯಗಳನ್ನ ಇವಾಗ ನೋಡ್ತಾ ಇದ್ದೀರಾ ನೀವು. ಈ ದೇಗುಲದ ಆವರಣದಲ್ಲಿ ಒಂದು ಬಾವಿ ಕೂಡ ಇದೆ ನೋಡಿ. ನೀರನ್ನ ಪೂಜೆಗೆಲ್ಲ ತೆಗೆದುಕೊಳ್ತಾರೆ ಇಂದಿಗೂ ಅನ್ಸುತ್ತೆ. ಹ್ಮ್ ನೀರು ಸ್ವಚ್ಛವಾಗಿದೆ. ಹಳೆಯ ಕಾಲದ ಬಾವಿ ಎಷ್ಟು ಸ್ವಚ್ಛವಾಗಿದೆ ನೋಡಿ, ನೀಟಾಗಿ ಇಟ್ಕೊಂಡಿದ್ದಾರೆ. ನೋಡಿ, ಆಗ್ಲೇ ಅರ್ಚಕರು ದೇಗುಲದ ಭಾರವನ್ನ ಆನೆಗಳು ಹೊತ್ತಿರುವ ರೀತಿಯಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ, ನೋಡಿ ಇಲ್ಲಿದೆ. ಒಂದು, ಎರಡು, ಮೂರು, ನಾಲ್ಕು ಇರಬೇಕು ಮೇ ಬಿ. ನನಗಲ್ಲಿ ಮೇಲ್ಗಡೆಯಿಂದ ಮೂರು ಕಾಣ್ತು, ಈ ಕಡೆ ಎಲ್ಲ ನಾಲ್ಕು ಕಾಣ್ತಾ ಇದೆ. ಸೊ ಕೆತ್ತನೆ ನೋಡ್ಬೋದು ಆನೆದು ಯಾವ ರೀತಿ ಇದೆ ಅಂತ. ಆ, ತುಂಬಾನೇ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಈ ಕಡೆ ಭಾಗದಲ್ಲಿ ಇದೆ ಒಂದು ಆನೆ, ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಪ್ರದಕ್ಷಿಣಾ ಪಥ ಇದೆ ದೇಗುಲದ ಸುತ್ತ, ಭಕ್ತರು ಪ್ರದಕ್ಷಿಣೆ ಕೂಡ ಹಾಕ್ಬೋದು. ಈ ರೀತಿ ಐದಿದೆ ಅನ್ಸುತ್ತೆ ನೋಡಿ, ಬಟ್ ಇದು ಇನ್ಕಂಪ್ಲೀಟ್ ಆಗಿದೆ. ಬಂಡೆನ ಹಾಗೆ ಉಳಿಸಿದ್ದಾರೆ, ಕೆತ್ತನೆ ಆಗಿಲ್ಲ ಸರಿಯಾಗಿ. ಬಟ್ ಕೆತ್ತನೆ ಕೆಲಸ ನಡೀತಿದೆ, ಇನ್ಕಂಪ್ಲೀಟೆಡ್ ಅಂತಲೇ ಹೇಳ್ಬೋದು. ಈ ಟೆಂಪಲ್ ಕೆಲಸ ಇನ್ಕಂಪ್ಲೀಟೆಡ್, ಕಂಪ್ಲೀಟ್ ಆಗಿಲ್ಲ. ಮೇ ಬಿ ಅಷ್ಟೊತ್ತಿಗೆ ಆ ದೊರೆಗಳ ಆಡಳಿತಾವಧಿ ಅಂತ್ಯ ಆಗಿರ್ಬೋದು. ಆ, ಮತ್ತೆ ನೆಕ್ಸ್ಟ್ ಬಂದಂತಹ ರಾಜರು ಕಂಪ್ಲೀಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿಲ್ಲ ಅನ್ಸುತ್ತೆ ಈ ಟೆಂಪಲನ್ನು ನೋಡಿದ್ರೆ. ಅರಳಿ ಮರದ ಬಗ್ಗೆ ಒಂದು ವಿಷಯ ಗೊತ್ತಾ ಸ್ನೇಹಿತರೆ? ಈ ಮರದ ಎಲೆಗಳು ಏನಿದೆ, ಈ ಒಂದು ಮರ ವಾತಾವರಣಕ್ಕೆ ಶೇಕಡ ನೂರಕ್ಕೆ ನೂರರಷ್ಟು ಆಮ್ಲಜನಕವನ್ನ ಕೊಡುವಂತಹ ಮೊದಲ ಸ್ಥಾನದಲ್ಲಿ ನಿಲ್ಲುವಂತಹ ಮರ ಅಂತ ಅಂದ್ರೆ ಅದು ಅರಳಿ ಮರ.
ನೋಡಿ ಎಷ್ಟು ದೊಡ್ಡದಾದಂತಹ ಅರಳಿ ಮರ, ಬಹಳಷ್ಟು ವರ್ಷಗಳ ಹಳೆಯದಾದಂತಹ ಅರಳಿ ಮರ ಅಂತಲೇ ಹೇಳ್ಬೋದು. ನನಗಂತೂ ಈ ದೇಗುಲನ ನೋಡಿ ತುಂಬಾನೇ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಬಂದ ತಕ್ಷಣ ದೇವರ ದರ್ಶನ ಕೂಡ ಆಯಿತು. ಹಾಗೆ ಅರ್ಚಕರಿಂದ ಒಳ್ಳೆ ಮಾಹಿತಿನೂ ಕೂಡ ಸಿಕ್ತು ನನಗೆ. ಭದ್ರಾವತಿಯಿಂದ ಯಾರಾದರೂ ಈ ವಿಡಿಯೋನ ನೋಡಿದ್ರೆ ದಯವಿಟ್ಟು ತಿಳಿಸಿ ಸ್ನೇಹಿತರೆ. ದೇವಸ್ಥಾನಗಳು ಬರೀ ನೋಡೋದಕ್ಕೆ ಅಲ್ಲ, ತಿಳಿದುಕೊಳ್ಳೋದಕ್ಕೆ ಮತ್ತೆ ತಿದ್ಕೊಳ್ಳೋದಕ್ಕೆ ಅನ್ನೋದನ್ನ ನಾನು ಹಿರೇಮಗಳೂರು ಟೆಂಪಲ್ಗೆ ಹೋದಾಗೆಲ್ಲ ಅರ್ಚಕರಿಂದ ತಿಳ್ಕೊಂಡು ನನಗೆ ತುಂಬಾನೇ ಖುಷಿ ಆಯಿತು. ಏನಾದರೂ ತಿಳ್ಕೊಬೇಕು ನಾವು ದೇವಸ್ಥಾನಗಳನ್ನು ನೋಡೋದೆ. ಎಷ್ಟು ಅದ್ಭುತ ಕೆತ್ತನೆಗಳಿದೆ, ಅಲ್ಲೊಂದೊಂದು ಮೆಸೇಜ್ ಇರುತ್ತೆ ಆಯಿತಾ ಕತೆಗಳಲ್ಲಿ. ಸೊ ಅದನ್ನೆಲ್ಲ ತಿಳ್ಕೊಂಡ್ರೆ ಒಳ್ಳೇದು ಅಂತಲೇ ಹೇಳ್ಬೋದು. ಸೊ ದೇಗುಲ ಸ್ವಲ್ಪ ಅರ್ಚಕರು ಹೇಳಿದ ರೀತಿಯಲ್ಲಿ ಅವಸಾನದ ಅಂಚಿನಲ್ಲಿದೆ ಅಂತಲೇ ಹೇಳ್ಬೋದು. ಸಾಧ್ಯವಾದಷ್ಟು ಬೇಗ ರಿನೋವೇಷನ್ ಆದರೆ ಒಳ್ಳೆಯದು. ಸಂಬಂಧಪಟ್ಟ ಪುರಾತತ್ವ ಇಲಾಖೆಯವರು ಇದ್ರ ಬಗ್ಗೆ ಕ್ರಮವನ್ನು ತೆಗೆ ತೆಗೆದುಕೊಂಡ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕಂದರೆ ಇಂತಹ ಒಂದು ಅದ್ಭುತ ವಾಸ್ತುಶಿಲ್ಪ ನಮ್ಮ ಮುಂದಿನ ತಲೆಮಾರುಗಳಿಗೆ ಉಳಿಸ್ಕೊಂಡು ಹೋಗುವಂತಹ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಭದ್ರಾವತಿಗೆ ಬಂದರೆ ನೀವು ಸಹ ಈ ಒಂದು ಹೊಯ್ಸಳ ದೇಗುಲವನ್ನು ನೋಡ್ಬೋದು. ನಗರದ ಒಂದು ಮಧ್ಯಭಾಗದಲ್ಲೇ ಇದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಸುಮಾರು ಒಂದು ಎಂಟುನೂರು ವರ್ಷಗಳ ಹಳೆಯ ದೇಗುಲ, ಹದಿಮೂರನೇ ಶತಮಾನದಲ್ಲಿ ಆದಂಥದ್ದು. ಹೊಯ್ಸಳರ ದೊರೆಗಳಿಂದ ಆದಂತಹ ಒಂದು ಬಳಪದ ವಾಸ್ತುಶಿಲ್ಪ ಅಂತಲೇ ಹೇಳ್ಬೋದು. ನನಗೆ ನೋಡಿ ಖುಷಿ ಆಯಿತು ಸ್ನೇಹಿತರೆ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.